ನಮಸ್ಕಾರ. ಚುನಾವಣೆಯ ಪ್ರಕ್ರಿಯೆಯಲ್ಲಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮೆಲ್ಲ ಮತದಾರರು ಮತದಾನಕ್ಕೆ ಸಿದ್ಧರಾಗ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಮತದಾನ ಮಾಡುವಾಗ ನನ್ನ ಪ್ರಕಾರ ಇತಿಹಾಸ ಮತ್ತು ಭವಿಷ್ಯ ಎರಡನ್ನೂ ಕೂಡ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಚುನಾವಣೆಯಲ್ಲಿ ಯಾರನ್ನೋ ಸೋಲಿಸ್ತೇವೆ, ಇನ್ನಾರನ್ನೋ ಗೆಲ್ಲಿಸ್ತೇವೆ. ಆದರೆ ಗೆದ್ದವರು ನಿಜವಾಗಿ ಗೆಲ್ತಾರೆಯೇ, ಸೋತವರು ನಿಜಕ್ಕೂ ಸೋಲ್ತಾರೆಯೇ ಎನ್ನುವುದನ್ನು ನಾವು ಆಲೋಚನೆ ಮಾಡಬೇಕಾಗಿದೆ. ಈ ಮಾತನ್ನು ಹೇಳಿದರೆ ಸ್ವಲ್ಪ ಕೆಲವರಿಗೆ ಗೊಂದಲ ಆಗ್ಬೋದು. ಇದನ್ನು ಸ್ವಲ್ಪ ಬಿಡಿಸಿ ಹೇಳ್ತಾ ಇದ್ದೇನೆ ನಾನು. ಸೋಲು ಗೆಲುವುಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದವರಿಗೆ ಮಾತ್ರ ಅನ್ವಯ ಆಗುತ್ತೆ. ಆದರೆ ತೆರೆಯ ಮುಂದೆ ಕಾಣ್ತಾ ಇರುವ ಪಾತ್ರಧಾರಿಗಳು ಚುನಾವಣೆಯ ನಂತರವೂ ನಮ್ಮ ಎದುರಿಗೆ ಕಂಡರೆ ನಾವು ಅವರನ್ನು ಟೀಕಿಸ್ಬೋದು, ಅವರಿಗೆ ಬೈಬೋದು, ಕಲ್ಲೆತ್ತಿ ಅವರಿಗೆ ಹೊಡೆಯಲೂಬೋದು. ಆದರೆ ಅಂಥ ಸಾಹಸ ಮಾಡುವ ಧೈರ್ಯ ಇಲ್ಲ ಅಂತಾದರೆ ಮುಂದಿನ ಚುನಾವಣೆಯವರೆಗೆ ಕಾದು ಅವರನ್ನು ಸೋಲಿಸಲೂಬೋದು. ಇದು ಪ್ರಜಾಪ್ರಭುತ್ವದ ಸೌಂದರ್ಯ. ಆದರೆ ಈ ಸೋತವರು ಗೆದ್ದವರ ಮರೆಯಲ್ಲಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದವರು ಇರ್ತಾರೆ. ಅವರು ರಾಜಕಾರಣ ಮಾಡ್ತಾರೆ, ಆದರೆ ರಾಜಕಾರಣಿಗಳಂತ ಹೇಳಿಕೊಳ್ಳೋದಿಲ್ಲ. ಅದರಿಂದ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸಿರುವುದಿಲ್ಲ, ಅದರಿಂದ ಸೋಲು ಗೆಲುವಿನ ಚಿಂತೆ ಅವರಿಗಿರುವುದಿಲ್ಲ. ಅವರು ಬಹಿರಂಗವಾದ ಪ್ರಚಾರದಲ್ಲಿ ನಿಮ್ಮ ಕಣ್ಣೆದುರಿಗೆ ಕಾಣಿಸಿಕೊಳ್ಳುವುದಿಲ್ಲ. ಅವರ ಅಂತರಂಗದ ಪಿಸುಮಾತುಗಳು ನಿಮ್ಮ ಕಿವಿಗೆ ಕೇಳಿಸೋದು ಕೂಡ ಇಲ್ಲ. ಸಾಮಾನ್ಯವಾಗಿ ಗೊಂಬೆಯಾಟ ನಡೀತಾ ಇರುವಾಗ ತೆರೆಯ ಮುಂದೆ ಇರುವ ಗೊಂಬೆಗಳಷ್ಟೇ ನಮಗೆ ಕಾಣಿಸುತ್ತೆ. ಆದರೆ ಅವುಗಳನ್ನು ಆಡಿಸುವ ಸೂತ್ರಧಾರ ತೆರೆಯ ಹಿಂದೆ ಏನಿರ್ತಾನೆ ಅವರು ನಮಗೆ ಕಾಣಿಸುವುದಿಲ್ಲ. ಅದರಿಂದ ಇಂಥದ್ದೊಂದು ವರ್ಗ, ಇಂಥದ್ದೊಂದು ಸಂಘಟನೆ, ಇಂಥದ್ದೊಂದು ಸಮುದಾಯ ಇವತ್ತಿನ ಭಾರತದ ಇಲ್ಲಿಯವರೆಗಿನ ಎಲ್ಲ ಚುನಾವಣೆಗಳು ಕೂಡ ಸಕ್ರಿಯವಾಗಿದ್ದನ್ನು ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಈ ತೆರೆಯ ಮರೆಯ ಸೂತ್ರಧಾರಿಗಳೇನಿದ್ದಾರೆ, ಇವರು ಜಾತಿವಾದಿ ಅಂತ ಕರೆಸಿಕೊಳ್ಳದನೇ ಜಾತಿ ರಾಜಕಾರಣ ಮಾಡ್ತಾರೆ. ಭ್ರಷ್ಟರನ್ನು ಪೋಷಿಸುತ್ತಲೇ ಅವರ ನೆರವನ್ನು ಪಡ್ಕೊಂಡೇ ತಾವು ಪ್ರಾಮಾಣಿಕರೆನ್ನುವ ಪೋಸ್ಟ್ ಕೊಡ್ತಾರೆ. ಇವರನ್ನು ಕಾಣಬಲ್ಲ ಕಣ್ಣುಗಳನ್ನು ನಾವು ಕಳೆದುಕೊಳ್ಬಾರದು ಎನ್ನುವುದಷ್ಟೇ ನನ್ನ ವಿನಂತಿ. ಕಂಡರೂ ಕಾಣದಂತೆ ಇರುವ ಇವರನ್ನು ನಾವು ಕಾಣಬೇಕಾದ್ರೆ ಸಂಘ ಪರಿವಾರ ಅಂತ ಬಂದಿದೆ. ಅದರ ಗರ್ಭಗುಡಿಯ ಒಳಗಡೆ ನಾವು ಇಣುಕು ಹಾಕಬೇಕು. ಅಲ್ಲಿನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎನ್ನುವ ಒಂದು ಸಂಘಟನೆಯ ವಿಶ್ವರೂಪವನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗಬೇಕು. ಸಂಘ ಪರಿವಾರ ಎನ್ನುವುದು ಒಂದು ದೊಡ್ಡ ಕೂಡು ಕುಟುಂಬ. ಅದು ಅದರಲ್ಲಿರುವ ಮಾತ್ರ ರೂಪಿಯಾದ RSS ತನ್ನನ್ನು ಸಾಂಸ್ಕೃತಿಕ ಸಂಘಟನೆ ಎಂದು ಹೇಳಿಕೊಂಡರೂ ಕೂಡ ಅದು ಸಂಸ್ಕೃತಿಯೇತರ ಚಟುವಟಿಕೆಗಳಿಗಾಗಿಯೇ ಹಲವಾರು ಅಂಗಸಂಸ್ಥೆಗಳನ್ನು ಹುಟ್ಟುಹಾಕಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಇದನ್ನು ನಾನು ಕೂಡ ಭಾಳಷ್ಟು ಸಂದರ್ಭದಲ್ಲಿ ಹೇಳಿದ್ದೇನೆ, ಬರೆದಿದ್ದೇನೆ. ಆದರೆ ಮತ್ತೆ ಮತ್ತೆ ನೆನಪಿಸಬೇಕಾದ ಅಗತ್ಯ ಇದೆ ಎನ್ನುವ ಕಾರಣಕ್ಕಾಗಿ ಇದನ್ನು ಇಲ್ಲಿ ಮತ್ತೆ ಹೇಳ್ತಾ ಇದ್ದೇನೆ. ರಾಜಕೀಯಕ್ಕಾಗಿ BJP, ಧರ್ಮಕ್ಕಾಗಿ VHP, ಧರ್ಮ ಸಂಘರ್ಷಕ್ಕಾಗಿ ಹಿಂದೂ ಜಾಗರಣ ವೇದಿಕೆ, ಹೊಡೆದಾಟಕ್ಕಾಗಿ ಬಜರಂಗದಳ, ವಿದ್ಯಾರ್ಥಿಗಳಿಗಾಗಿ ABVP, ಕಾರ್ಮಿಕರಿಗಾಗಿ BMS, ಹೀಗೆ ಬೇರೆ ಬೇರೆ ಸಂಘಟನೆಗಳನ್ನು ಅದು ಕಟ್ಟಿಕೊಂಡು ಒಂದು ಪರಿವಾರದ ರೀತಿಯಲ್ಲಿ ಅದು ಕೆಲಸ ಮಾಡ್ತದೆ. ಈ ಎಲ್ಲ ಪರಿವಾರಕ್ಕೆ RSS ಎನ್ನುವುದೊಂದು ಹೈಕಮಾಂಡ್. ಪರಿವಾರದ ಎಲ್ಲ ನೀತಿ ನಿರ್ಧಾರಗಳು ನಿರ್ಣಯ ಆಗೋದು ಈ ಹೈಕಮಾಂಡ್ನಲ್ಲಿ. ಇದು ತನ್ನ ಆದೇಶಗಳನ್ನು ಪತ್ರಿಕಾಗೋಷ್ಠಿ ನಡೆಸಿ ಅದನ್ನು ಬಹಿರಂಗಪಡಿಸುವುದಿಲ್ಲ, ಇಲ್ಲದಿದ್ದರೆ ಪತ್ರಿಕಾ ಹೇಳಿಕೆಗಳನ್ನು ಕೂಡ ಕೊಡುವುದಿಲ್ಲ. ಭಾಳ ಮುಖ್ಯವಾಗಿ ನಮ್ಮ ಎದುರು ಅವರು ಕಾಣಿಸಿಕೊಳ್ಳುವುದೂ ಇಲ್ಲ. ಇಂಥ ಸಂಘಟನೆಯಲ್ಲೂ ಕೂಡ ಹಿಂದೆ ತ್ಯಾಗ, ಸರಳತೆ, ಸಜ್ಜನಿಕೆ, ಸೇವಾ ಮನೋಭಾವಗಳನ್ನು ಇಟ್ಟುಕೊಂಡ ನಾಯಕರಿದ್ದರು. ಅವರ ಜೊತೆ ಭಿನ್ನಾಭಿಪ್ರಾಯಗಳನ್ನು ಇಟ್ಟುಕೊಂಡು ಕೂಡ ನಾವು ಸಂವಾದ ನಡೆಸಲಿಕ್ಕೆ ಸಾಧ್ಯ ಆಗ್ಬೋದಿತ್ತು. ಆದರೆ ಬದಲಾಗ್ತಿರುವ ಈ RSSನಲ್ಲಿ ಈ ಹಳೆಯ ತಲೆಮಾರಿನ ನಾಯಕರು ಪಳೆಯುಳಿಕೆಗಳಂತೆ ಅಲ್ಲಲ್ಲಿ ಕಾಣುತ್ತಾರೆ. ಉದಾಹರಣೆಗೆ ಪುತ್ತೂರಿನ ರಾಮ್ ಭಟ್ರು ಅಂತವರು, ನಮಗೆ ಅವರು ಫೋರ್ ಫ್ರಂಟಲ್ಲಿ ನಮಗೆ ಎದುರಲ್ಲಿ ಅವರು ಕಾಣ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ, ಈ ಬದಲಾಗ್ತಾ ಇದ್ದ RSSಗೆ ಮುಖ್ಯ ಕಾರಣ ಅಂದರೆ ಅದು ಧರ್ಮ ಮತ್ತು ಸಂಸ್ಕೃತಿ, ಅದು ಏನು ಹೇಳಿಕೊಳ್ತಾ ಇದೆ ಅದನ್ನು ಪಕ್ಕಕ್ಕಿಟ್ಟು ರಾಜಕೀಯದಲ್ಲಿ ವಿಶೇಷವಾದ ಆಸಕ್ತಿಯನ್ನು ಬೆಳೆಸ್ಕೊಳ್ತಾ ಇರೋದು. 1925ರಲ್ಲಿ RSS ಸ್ಥಾಪನೆಗೊಂಡಾಗ ಅದಕ್ಕೆ ಒಂದು ಸಂವಿಧಾನ ಇರಲಿಲ್ಲ. 49ರಲ್ಲಿ ಅದಕ್ಕೊಂದು ಲಿಖಿತ ಸಂವಿಧಾನ ಬಂದಿದೆ. ಅದರ ಪ್ರಕಾರ RSS ನೇರವಾಗಿ ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸುವಾಗಿಲ್ಲ. ಹಿಂದೂ ಸಮಾಜದೊಳಗಿನ ವಿಭಿನ್ನ ಗುಂಪುಗಳನ್ನು ಸಂಘಟಿಸುವುದು ಮತ್ತು ಅದನ್ನು ಧರ್ಮ ಮತ್ತು ಸಂಸ್ಕೃತಿಯ ಆಧಾರದಲ್ಲಿ ಪುನರುಜ್ಜೀವನಗೊಳಿಸಿ ಆ ಮೂಲಕ ಭಾರತದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಾಧಿಸುವುದು ಸಂಘದ ಗುರಿ ಮತ್ತು ಉದ್ದೇಶ ಎನ್ನುವುದನ್ನು RSS ಒಪ್ಪಿಕೊಂಡಿರೋ ಸಂವಿಧಾನದ ಮೂರನೇ ಪರಿಚ್ಛೇದ ಹೇಳುತ್ತೆ. ಸಂಘಕ್ಕೆ ರಾಜಕೀಯ ಉದ್ದೇಶ ಇಲ್ಲ, ಇದು ಶುದ್ಧವಾಗಿ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಬದ್ಧವಾದ ಸಂಸ್ಥೆ ಎಂದು ಪರಿಚ್ಛೇದ 4ರಲ್ಲಿ ಉದ್ದೇಶವನ್ನು ಇನ್ನಷ್ಟು ಸ್ಪಷ್ಟವಾಗಿಸಿದೆ. ಇಷ್ಟು ಹೇಳಿದ ನಂತರ ಮುಂದುವರಿಯುತ್ತಾ, ಸಂಘದ ಸದಸ್ಯರು ರಾಜಕೀಯ ಸೇರುವುದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಮುಂದೊಂದು ದಿನ ರಾಜಕೀಯ ಪಕ್ಷವಾಗಿ ಪರಿವರ್ತನೆಗೊಂಡರೂ ಅಂಥ ನಿರ್ಧಾರ ತಗೊಳ್ಳಿಕ್ಕೆ RSS ಸ್ವತಂತ್ರವಾಗಿದೆ ಎನ್ನುವುದನ್ನು ಅದೇ ಪರಿಚ್ಛೇದದ ಪ್ಯಾರ 18 ಮತ್ತು 19ರಲ್ಲಿ RSS ಹೇಳಿದೆ. ಇದು RSSನ ದ್ವಂದ್ವ, ಇದು RSSನ ಹಿಪಾಕ್ರಸಿ, ಇದು RSSನ ಆತ್ಮವಂಚನೆ. ಸಂವಿಧಾನದಲ್ಲಿ ಅವಕಾಶವಿರುವಂತೆ ಇಲ್ಲಿಯವರೆಗೆ RSS ನೇರವಾಗಿ ರಾಜಕೀಯಕ್ಕೆ ಬಂದಿಲ್ಲ. ಅದಕ್ಕಾಗಿ ಅದು ಮೊದಲು ಜನಸಂಘವನ್ನು ಹುಟ್ಟಾಕಿತ್ತು, ಆಮೇಲೆ BJPಯನ್ನು ಹುಟ್ಟಾಕಿತ್ತು. ಆದರೆ ಈ ರಾಜಕೀಯ ಪಕ್ಷಗಳು ಕೂಡ ನೇರವಾಗಿ RSSನ ನಿಯಂತ್ರಣದಲ್ಲಿರುವುದನ್ನು ನಮಗೆಲ್ಲ ಗೊತ್ತಿದೆ. ವಾಜಪೇಯಿ, ಅದ್ವಾನಿ, ಮೋದಿಯವರಿಂದ ಹಿಡಿದು ಯಡಿಯೂರಪ್ಪ, ಶೆಟ್ಟರ್ವರೆಗೆ ನೀವು ಎಲ್ಲರೂ ಕೂಡ RSSನಿಂದ ಬಂದವರು. ಅವರ ಪೂರ್ವಾಶ್ರಮ RSS. ಇವತ್ತು ನರೇಂದ್ರ ಮೋದಿಯವರ ಕ್ಯಾಬಿನೆಟ್ಟನ್ನು ನೋಡಿದರೆ ಅದರಲ್ಲಿ 90% ಮಂದಿ RSSನಿಂದ ಬಂದವರು. ಅದಕ್ಕೆ ಇದು ಈ ನಾಯಕರ ಮೂಲಕವೇ, ಈ ಚುನಾಯಿತ ಪ್ರತಿನಿಧಿಗಳ ಮೂಲಕವೇ ಈ ದೇಶದ ರಾಜಕೀಯವನ್ನು ಮತ್ತು ಅದರ ಶೈಕ್ಷಣಿಕ ಎಜೆಂಡವನ್ನು, ಆರ್ಥಿಕ ಎಜೆಂಡವನ್ನು, ರಾಜಕೀಯ ಎಜೆಂಡವನ್ನು ಅದು ನಿರ್ಧರಿಸುತ್ತೆ. ಆದರೆ ತೆರೆಯ ಮರೆಯಲ್ಲಿ RSS ತನ್ನನ್ನು ಹಿಂದೂಗಳ ಸಂಘಟನೆ ಅಂತ ಹೇಳಿಕೊಳ್ಳುತ್ತೆ. ಆದರೆ ಹಿಂದೂಗಳು ಯಾರು ಎನ್ನುವುದಕ್ಕೆ ಸ್ಪಷ್ಟತೆ ಇಲ್ಲ. ಇತ್ತೀಚೆಗೆ ಉಡುಪಿಯ ಸಹಬಾಳ್ವೆಯ ಸಮಾವೇಶದಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ ಕಾರಣಕ್ಕಾಗಿ ಚುನಾವಣಾ ನೀತಿ ಉಲ್ಲಂಘನೆ ಮಾಡಿದರೆ, ನೀತಿ ಸಮಿತಿ ಉಲ್ಲಂಘನೆ ಮಾಡಿದರೆ ನನ್ನ ವಿರುದ್ಧ ಮೊಕದ್ದಮೆ ಮಾಡಿದ್ದಾರೆ. ನಾನು ಮತದಾರರಲ್ಲಿರುವ ಗೊಂದಲವನ್ನು ಸರಿಪಡಿಸುವ ಕೆಲಸವನ್ನು ಮಾಡಿದ್ದೇನೆ ಅಷ್ಟೇ. ನೀವು ಹಿಂದೂಗಳಂತ ಹೇಳಿದ ಮೇಲೆ ನೀವು ಹಿಂದುತ್ವವನ್ನು ಡಿಫೈನ್ ಮಾಡಬೇಕಂತ ಹೇಳಿದ್ದೇನೆ. ಹಿಂದೂಗಳು ಯಾರು ಎನ್ನುವುದಕ್ಕೆ ಸರ್ಟಿಫಿಕೇಟ್ ಕೊಡಲಿಕ್ಕೆ RSS ಯಾವ ಸಂಸ್ಥೆ ಅಂತ ನಾನು ಪ್ರಶ್ನೆ ಮಾಡ್ತೇನೆ, ಈಗಲೂ ಪ್ರಶ್ನೆ ಮಾಡ್ತೇನೆ. ಇದಕ್ಕೆ ಇವರಲ್ಲಿ ನೇರ ಉತ್ತರ ಇಲ್ಲ. ಹಿಂದೂ ಅಂತ ಅನಿಸ್ಕೊಳ್ಳಿಕ್ಕೆ ಹಿಂದೂ ತಂದೆ ತಾಯಿಗಳ ಹೊಟ್ಟೆಯಲ್ಲಿ ಹುಟ್ಟಿದರೆ ಸಾಕ, ಅಲ್ಲ BJPಯ ಮೆಂಬರ್ ಆಗಬೇಕಾ ಎನ್ನುವುದು ನನ್ನ ಹಳೆಯ ಪ್ರಶ್ನೆ. ಇಲ್ಲಿಯವರೆಗೆ ಅದಕ್ಕೆ ಯಾರೂ ಉತ್ತರ ಕೊಟ್ಟಿಲ್ಲ. ನೀವು ಚುನಾವಣೆಯಲ್ಲಿ ಇವರು ಯಾರನ್ನು ಬೆಂಬಲಿಸ್ತಾರೆ ನೋಡಿ. ನಾನು ಮತ್ತೆ ಮತ್ತೆ ಇದನ್ನು ಹೇಳ್ತೇನೆ, ಭಾಳ ಸಂದರ್ಭದಲ್ಲಿ ಇದನ್ನು ಹೇಳಿದ್ದೇನೆ. ಒಂದು ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ಅಲ್ಲಿ ಪೂಜೆ ಮಾಡುತ್ತಿರೋ ಜನಾರ್ದನ ಪೂಜಾರಿ ಹಿಂದುವ ಅಲ್ಲ, ನೀವು ಬೆಂಕಿ ಇಡ್ತೇನೆ, ಸುಡ್ತೇನೆ, ಬಡಿತೇನೆ, ಹೊಡಿತೇನೆ ಅಂತ ಹೇಳುವ ನಳಿನ್ ಕುಮಾರ್ ಎನ್ನುವ ಹಿಂದುವ ಎನ್ನುವುದನ್ನು ನೀವು ನಿರ್ಧಾರ ಮಾಡಬೇಕಾಗುತ್ತೆ. ಉದಾಹರಣೆಗೆ ಈ ಬ್ಯಾಂಗ್ಳೂರು ದಕ್ಷಿಣದಲ್ಲಿ BJPಯ ಅಭ್ಯರ್ಥಿಯ ಬಗ್ಗೆ ಬರ್ತಾ ಇರುವ ಆರೋಪಗಳನ್ನು ನೋಡಿದರೆ ಮಹಿಳೆಯರ ಬಗ್ಗೆ ಆ ಮನುಷ್ಯನಿಗಿದ್ದ ಗೌರವ, ಸಂವಿಧಾನದ ಬಗ್ಗೆ ಅವನಿಗಿದ್ದ ಗೌರವ, ಇದನ್ನಿಟ್ಕೊಂಡು ಇನ್ನೊಂದು ಕಡೆ ಹರಿಪ್ರಸಾದ್ ಅಂತ ಒಬ್ಬ ವ್ಯಕ್ತಿ ಇದ್ದಾರೆ, ಒಬ್ಬ ತೇಜಸ್ವಿ ಸೂರ್ಯ ಇದ್ದಾರೆ, ಹರಿಪ್ರಸಾದ್ ಇದ್ದಾರೆ. ಹರಿಪ್ರಸಾದ್ ಯಾವ ದೃಷ್ಟಿಯಿಂದ ಹಿಂದೂ ಅಲ್ಲ ಮತ್ತು ತೇಜಸ್ವಿ ಸೂರ್ಯ ಯಾವ ದೃಷ್ಟಿಯಿಂದ ಬೆಟರ್ ಹಿಂದೂ ಎನ್ನುವುದನ್ನು RSS ಹೇಳಬೇಕಾಗುತ್ತೆ. ಯಾಕಂದರೆ RSS Tejasvi ಸೂರ್ಯನ ಸಪೋರ್ಟ್ ಮಾಡ್ತಾ ಇದೆ.
ಈ ಗೊಂದಲ ಯಾಕೆ ಅನ್ನೋದಷ್ಟೇ ಪ್ರಶ್ನೆ. ಯಾಕೆಂದರೆ RSS ಇವತ್ತಿಗೂ ಕೂಡ ಕಾಂಗ್ರೆಸ್ ಪಕ್ಷ, JDS ಪಕ್ಷದಲ್ಲಿರುವ ಯಾವ ನಾಯಕರನ್ನು ಕೂಡ ಹಿಂದೂ ಅಂತ ಒಪ್ಕೊಳ್ಳೋದಿಲ್ಲ. ಒಪ್ಕೊಂಡ್ರೆ ಅವರನ್ನು ಬೆಂಬಲಿಸಬೇಕು, ನೀವು ಬಹಿರಂಗವಾಗಿ ಬೆಂಬಲಿಸಬೇಕು. ಯಾರು ಒಳ್ಳೆ ಹಿಂದೂಗಳನ್ನು ನೀವು ಬೆಂಬಲಿಸಬೇಕು. ಈ ಹಿಪೋಕ್ರಸಿಯನ್ನು ನಮ್ಮ ಮತದಾರರು ಅರ್ಥ ಮಾಡಿಕೊಳ್ಬೇಕು ಅಂತ ನನಗೆ ಅನಿಸೋದು. ಯಾಕೆಂದರೆ ಇವರಿಗೆ ಹೊಲಸು ರಾಜಕಾರಣದ ಮೂಲಕ ಗಳಿಸುವ ರಾಜಕೀಯ ಅಧಿಕಾರ ಬೇಕು, ಆದರೆ ಅದರ ನೈತಿಕ ಹೊಣೆಗಾರಿಕೆ ಬೇಡ. ವಿಚಿತ್ರವೆಂದರೆ ಸಚ್ಚಾರಿತ ಮೌಲ್ಯಾಧಾರಿತ ರಾಜಕಾರಣದ ಬಗ್ಗೆ ಉಪನ್ಯಾಸ ನೀಡುವ RSS ನಾಯಕರಿಗೆ ಜನಾರ್ದನ್ ರೆಡ್ಡಿ ಅಂತ ಒಬ್ಬ ಗಣಿ ಲೂಟಿಕೋರನನ್ನು ಪಕ್ಕದಲ್ಲಿಟ್ಟುಕೊಂಡಾಗ ಯಾವ ಮುಜುಗರವೂ ಕೂಡ ಆಗೋದಿಲ್ಲ. ತಾವು ಖಾಸಗಿಯಾಗಿ ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಗಳಿಗೆ ಇಂಥದೇ ಗಣಿ ಲೂಟಿಕೋರರಿಂದ ಕೈತುಂಬ ದೇಣಿಗೆ ಪಡೆದಿದ್ದಾಗ, ನಾನು ಇನ್ನಷ್ಟು ನೇರವಾಗಿ ಹೇಳ್ತೇನೆ, ಕಲ್ಲಡ್ಕ ಪ್ರಭಾಕರ್ ಭಟ್ರು ಬಂಟ್ವಾಳದಲ್ಲಿ ನಡೆಸುವ ಶಿಕ್ಷಣ ಸಂಸ್ಥೆಗಳಿಗೆ ದೇಣಿಗೆ ಕೊಟ್ಟವರು ಯಾರು ಎನ್ನುವುದನ್ನು ಪಟ್ಟಿಯನ್ನು ರಿಲೀಸ್ ಮಾಡಲಿ. ಅದರಲ್ಲಿ ಎಂತೆಂಥ ದುಷ್ಟರು ಇದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಉದಾಹರಣೆಗೆ ಯಡಿಯೂರಪ್ಪನೋ ಮತ್ತೊಬ್ಬರು ಏನಾದರೂ ಭ್ರಷ್ಟಾಚಾರದಲ್ಲಿ ನಿರತರಾದರೆ, ಇನ್ವಾಲ್ವ್ ಆದರೆ, ಅವರು ರಾಜಕಾರಣಿಗಳು ಕೆಲವು ತಪ್ಪುಗಳನ್ನು ಮಾಡಿರ್ಬೋದು, ಅದನ್ನು ಅಸಹಜ ಅಂತ ಹೇಳಲಿಕ್ಕಾಗೋದಿಲ್ಲ, ತಪ್ಪಂತ ಹೇಳ್ಬೋದು. ಆದರೆ RSS ಮತ್ತು ಅದರ ಅಂಗಸಂಸ್ಥೆಗಳು ಇಂಥದ್ದೇ ಭ್ರಷ್ಟ ರಾಜಕಾರಣಿಗಳ ದುಡ್ಡನ್ನು ಪಡ್ಕೊಂಡು ತನ್ನ ಸಂಘಟನೆಯನ್ನು ಬೆಳೆಸುವಾಗ ಅವರಿಗೆ ಅವರ ಪ್ರಾಮಾಣಿಕತೆ, ಅವರ ಆತ್ಮಸಾಕ್ಷಿ ಅವರನ್ನು ಕಾಡಬೇಕು ಎನ್ನುವುದನ್ನು. ಯಾಕೆಂದರೆ RSSಗೆ ಕೂಡ ರಾಜಕೀಯ ಅಧಿಕಾರ ಬೇಕು, ಅದರ ಮೂಲಕ ಬರುವ ಎಲ್ಲ ಸುಖ ಸಂತೋಷಗಳನ್ನು ಅವರು ಅನುಭವಿಸಬೇಕು, ಆದರೆ ಜವಾಬ್ದಾರಿ ಬೇಡ. ಹಾಗಿಲ್ಲ ಎಂದಾದರೆ ಅವರು ನೇರವಾಗಿ ಚುನಾವಣಾ ಕಣಕ್ಕಿಳಿದು ತಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು. ಇದನ್ನು ರಾಜ್ಯದ, ದೇಶದ ಪ್ರತಿಯೊಬ್ಬ ಮತದಾರರು ಕೂಡ RSS ನಾಯಕರನ್ನು ಕೇಳಬೇಕಂತ ನನಗನಿಸುತ್ತೆ. ತನ್ನ ಮಾತಿಗೆ ಗೋಣಾಡಿಸುವ ನಾಯಕರನ್ನಷ್ಟೇ ಅದು ಸಹಿಸಿಕೊಳ್ಳುತ್ತೆ, ಉಳಿದವರನ್ನು ಸಹಿಸಿಕೊಳ್ಳೋದಿಲ್ಲ. ನಿಮಗೆ ಗೊತ್ತಿದೆ ಮುಖ ಮತ್ತು ಮುಖವಾಡಗಳ ಕತೆ. ನೀವು ಯಡಿಯೂರಪ್ಪ ಬೇಡ ಅಂದರೆ ಮತ್ತೊಬ್ಬ ಶೆಟ್ಟರನ್ನು ತರ್ತಾರೆ, ಶೆಟ್ಟರ್ ಬೇಡ ಅಂದರೆ ಸದಾನಂದ ಗೌಡರನ್ನು ತರ್ತಾರೆ. ಈಗ ನರೇಂದ್ರ ಮೋದಿಯವರು ಬೇಡ ಅಂತ ಹೇಳಿದರೆ ಮತ್ತೆ ಯೋಗಿ ಆದಿತ್ಯನಾಥನ್ ತರ್ಬೋದು, ಇನ್ನೊಬ್ಬರನ್ನು ರೆಡಿ ಮಾಡಿರ್ತಾರೆ. ನೀವು ಇತಿಹಾಸವನ್ನು ನೋಡಿ, ವಾಜಪೇಯಿ ನಂತರ ವಾಜಪೇಯಿಯನ್ನು ಹೇಗೆ ಮೂಲೆ ಗುಂಪು ಮಾಡಿದರು, ಅದ್ವಾನಿಯನ್ನು ಬಳಸಿಕೊಂಡು ಅದ್ವಾನಿಯವರನ್ನು ಹೇಗೆ ಮೂಲೆ ಗುಂಪು ಮಾಡಿದರು, ಮುರಳಿ ಮನೋಹರ್ ಜೋಶಿಯವರನ್ನು ಹೇಗೆ ಮೂಲೆ ಗುಂಪು ಮಾಡಿದರು, ಸುಷ್ಮಾ ಸ್ವರಾಜ್ ಅವರನ್ನು ಹೇಗೆ ಮೂಲೆ ಗುಂಪು ಮಾಡಿದರು, ಅನಂತ್ ಕುಮಾರ್, ದೊಡ್ಡ ಪಟ್ಟಿಯನ್ನೇ ನೀವು ಕಾಣ್ಬೋದು. ಇದರ ಹಿಂದಿನ ಸೂತ್ರಧಾರರು RSS ಮತ್ತು ಸಂಘ ಪರಿವಾರ. ಯಾಕೆಂದರೆ ಒಬ್ಬ ನಾಯಕನನ್ನು ಹುಟ್ಟು ಹಾಕಿದ ಮರುಗಳಿಗೆಯಲ್ಲೇ ಒಬ್ಬ ಪ್ರತಿನಾಯಕನನ್ನು ಸೃಷ್ಟಿ ಮಾಡುತ್ತೆ ಅದು. ಆ ಪ್ರತಿನಾಯಕನ ಮೂಲಕವೇ ನಾಯಕನನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದರಿಂದ ನೀವು ಇವತ್ತಿನ ಮತದಾನದಲ್ಲಿ ನೀವು ಮತ ಹಾಕುವಾಗ ನೀವು ಅಭ್ಯರ್ಥಿಗಳ ಮುಖಗಳನ್ನಷ್ಟೇ ನೋಡಬಾರ್ದು. ಅಭ್ಯರ್ಥಿಗಳ ಅವರೇ ಹೇಳ್ತಾರಲ್ಲ, ನೀವು ಮೋದಿಯವರನ್ನು ನೋಡಿ ಅಂತ, ಮೋದಿಯವರನ್ನು ನೋಡಬಾರ್ದು. ನೀವು ಮೊದಲು ಈ ಮುಖಗಳು, ಈ ಮುಖವಾಡಗಳೇನಿದೆ ಇದೆಲ್ಲ ಮುಖವಾಡಗಳು. ಈ ಅಭ್ಯರ್ಥಿಗಳು, BJP ಅಭ್ಯರ್ಥಿಗಳು ಬರೀ ಮುಖವಾಡಗಳು. ಅದರ ಹಿಂದಿನ ಮುಖಗಳನ್ನು ನೋಡಿ ನೀವು ಅಂತ. ಅದರ ಮುಖಗಳು RSS ಮುಖ.
ಅದು ಮುಂದೆ ಇದು ಸಂವಿಧಾನೇತರ ಶಕ್ತಿಯಾಗಿ ಇಡೀ ಪ್ರಜಾಪ್ರಭುತ್ವವನ್ನು ನೀವು ಹಾಳುಗೆಡುತ್ತಾ ಇರುವುದನ್ನು ನೀವು ಕಾಣ್ಬೋದು. ಇವತ್ತು BJPಯ ಆರ್ಥಿಕ ನೀತಿ ಇರಲಿ, ಶಿಕ್ಷಣ ನೀತಿ ಇರಲಿ, ರಾಜಕೀಯ ನೀತಿ ಇರಲಿ, ಇದೆಲ್ಲವೂ ಕೂಡ ಇದನ್ನು ರೂಪಿಸ್ತಾ ಇರೋದು ಅದು ನಾಗ್ಪುರದಲ್ಲಿ, ಇಲ್ಲದ್ರೆ ದೆಹಲಿಯ ಜಂಡೇವಾಲದ ಕಚೇರಿಯಲ್ಲಿ, ಇಲ್ಲದ್ರೆ ಇಲ್ಲಿಯ ಕೇಶವಕೃಪದಲ್ಲಿ. ಇದನ್ನು ಅರಿತುಕೊಂಡು ಈ ಚುನಾವಣೆಯಲ್ಲಿ ಮತ ಹಾಕಬೇಕು ಎನ್ನುವುದು, ಇದನ್ನು ಹಾಕಬೇಕು. ಯಾಕೆ ಹಾಕುವ ಮೂಲಕನೇ ನೀವು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಎನ್ನುವುದು ನನ್ನ ಅಭಿಪ್ರಾಯ.